Hello, welcome to A P Gowda channel. ಇವತ್ತು ನಾನು ತೋರ್ಸೋಕೆ ಹೊರಟಿರೋದು ಕಡ್ಲೆಕಾಳು ಸಾಂಬಾರು ಯಾವ ಥರ ಈಸಿಯಾಗಿ ಟೇಸ್ಟಿಯಾಗಿ ಮಾಡೋದು ಅಂತ. ಮೊದಲಿಗೆ ನಾನು ಮೊದಲು ನೆನ್ನೆನೇ ಕಡಲೆಕಾಳನ್ನ ನುನಿ ಹಾಕಿದ್ದೆ. ಅದು ಚೆನ್ನಾಗಿ ಮೊಳಕೆನೂ ಬಂದುಬಿಟ್ಟಿತ್ತು. ಮೊಳಕೆ ಕಟ್ಟಿರೋ ಕಾಳು ಸಾಂಬಾರನ್ನ ತಿನ್ನೋದ್ರಿಂದ ಹೆಲ್ತ್ಗೆ ತುಂಬ ಬೆನಿಫಿಟ್ ಇದೆ. ಇದನ್ನು ನಾನು ಯಾವ ಥರ ಮಾಡೋದು ಈಸಿ ಆ್ಯಂಡ್ ಟೇಸ್ಟಿಯಾಗಿ ಅಂತ ಸಾಂಬಾರನ್ನ ತೋರಿಸ್ತೀನಿ ಇವಾಗ. ಇನ್ನೂ ಹೆಚ್ಚಿನ ವೀಡಿಯೋಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಈಗ ಮೊದಲಿಗೆ ಯಾವ ಥರ ಮಾಡೋದು ಅಂತ ಹೇಳ್ತೀನಿ. ಮೊದಲಿಗೆ ಈರುಳ್ಳಿ, ಟೊಮಾಟೊ, ಮೆಣಸಿನ್ಕಾಯಿ, ಚಕ್ಕೆ, ಲವಂಗ, ಮೆಣಸು, ಶುಂಠಿ ಮತ್ತು ಬೆಳ್ಳುಳ್ಳಿ ಮತ್ತು ಸಾಂಬಾರು ಸೊಪ್ಪು ಮತ್ತು ಕಾಯಿನ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನೆಲ್ಲ ನಾವು ಫಸ್ಟ್ ಗ್ರೈಂಡರ್ಗೆ ಹಾಕೋಬೇಕು. ನೋಡಿ, ಗ್ರೈಂಡರ್ಗೆ ಹಾಕೋತಾ ಇದ್ದೀವಿ. ಇದೆಲ್ಲ ಇದೆಲ್ಲ ಪೂರ್ತಿ ಹಾಕೊಬೇಕು ಗ್ರೈಂಡರ್ಗೆ, ನಾನು ತೋರಿಸಿದಷ್ಟು. ಅದನ್ನೆಲ್ಲ ಗ್ರೈಂಡರ್ಗೆ ಹಾಕಿ ಚೆನ್ನಾಗಿ ರುಬ್ಕೋಬೇಕು. ಆದಷ್ಟು ಸಣ್ಣ ನುಣ್ಣಗೆ ರುಬ್ಕೊಳ್ಳಿ. ರುಬ್ಕೊಳ್ಳೋದ್ರಿಂದ ತುಂಬ ಸಾಂಬಾರು ಇನ್ನೂ ಟೇಸ್ಟಿಯಾಗಿ ಬರುತ್ತೆ. ಮತ್ತು ಹೀಗೆ ಹಾಕ್ಕೊಳ್ಳಿ ಎಲ್ಲ. ಮತ್ತು ಈರುಳ್ಳಿ ಇದೆ, ಈರುಳ್ಳಿನೂ ಹಾಕ್ಕೊಳ್ಳಿ. ಪೂರ್ತಿ ಎಲ್ಲ ಈರುಳ್ಳಿ ಎಲ್ಲ ಹಾಕ್ಕೊಂಡಾದಮೇಲೆ ಇದಕ್ಕೆ ಸ್ವಲ್ಪ M T R masala powder ತಂದಿದ್ದೀನಿ ನಾನು. ಅದನ್ನು ಅದನ್ನು ಹಾಕಿ ಯೂಸ್ ಮಾಡ್ತಿರೋದು. ಸ್ವಲ್ಪ ಖಾರದ ಪುಡಿನ ಹಾಕ್ಕೋಬೇಕು ಟೇಸ್ಟಿಗೆ, ನೀವು ಯಾವುದಾದ್ರೂ ಯೂಸ್ ಮಾಡ್ಬೋದು. ಮತ್ತು ಒಂದು ಗ್ಲಾಸ್ ವಾಟರ್ನ ಹಾಕೋಬೇಕು. ಒಂದು ಗ್ಲಾಸ್ ವಾಟರ್ನ ಹಾಕ್ಕೊಂಡು ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕು. ಮತ್ತು ಬೇರೆ ಸ್ಪೆಷಲಾಗಿ ನಾವು ಇದಕ್ಕೆ ಚ ಟೇಸ್ಟಿಗೆ ಅಂತ ಬದನೆಕಾಯಿ, ಆಲೂಗಡ್ಡೆ ಮತ್ತು ಟೊಮಾಟೊ, ಸೊ ಕೊತ್ತಂಬರಿ ಸೊಪ್ಪು ಇದೆಲ್ಲ ಎಕ್ಸ್ಟ್ರಾ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಒಂದು ಕುಕ್ಕರಿಗೆ ಆಯಿಲು, ಸ್ವಲ್ಪ ಆಯಿಲು ಮತ್ತು ಮತ್ತು ಸ್ವಲ್ಪ ಸಾಸಿವೆ ಎಲ್ಲ ಹಾಕೋಬೇಕು. ಎಲ್ಲ ಚಟಪಟ ಚಟಪಟ ಅಂತ ಸಿಡಿಬೇಕು. ಅದಾದ ಸಿಡ್ದಾದ್ಮೇಲೆ ಮತ್ತೆ ಈರುಳ್ಳಿ ಹಾಕ್ಕೊಬೇಕು. ಈರುಳ್ಳಿಯನ್ನು ಹಾಕಿ ಅದು ಸ್ವಲ್ಪ ಬ್ರೌನ್ ಬ ಕಲರ್ ಬರೋ ತನಕ ಚೆನ್ನಾಗಿ ಕೈಯಾಡ್ತಾ ಇರಬೇಕು ಸೋಟಲ್ಲಿ. ಇದೆಲ್ಲ ಚೆನ್ನಾಗಿ ತುಂಬ ಟೇಸ್ಟಿಯಾಗಿ ಬರಬೇಕು ಅಂತಂದರೆ ತುಂಬ ಬ್ರೌನ್ ಕಲರ್ ಬರೋ ತನಕ ನಾವು ಕೈಯಾಡಿಸ್ಕೋಬೇಕು. ಮತ್ತು ನೋಡಿ, ಎಲ್ಲ ಬ್ರೌನ್ ಕಲರ್ ಬರ್ತಿದೆ. ಈ ಥರ ಬ್ರೌನ್ ಕಲರ್ ಬಂದಮೇಲೆ ಸ್ವಲ್ಪ ಟೊಮೊಟೊ ಹಾಕ್ಕೊಳ್ಳೋಣ. ಟೊಮೊಟೊ ಹಾಕ್ಕೋಬೇಕು. ಟೊಮೊಟೊನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ಚೆನ್ನಾಗಿ ಕೈ ಆಡಿಸ್ಕೊಳ್ಳಿ. ಚೆನ್ನಾಗಿ ಕೈ ಆಡಿಸ್ಕೊಂಡು ಈ ಥರ ಮಾಡ್ಕೋಬೇಕು. ಈ ಥರ ಮಾಡ್ಕೊಂಡಾದಮೇಲೆ ನೋಡಿ ಚೆನ್ನಾಗಿ ಬೆಂದಿದೆ. ನೋಡಿ ಎಷ್ಟು ಚೆನ್ನಾಗಿ ಬೇಯ್ತಾ ಇದೆ. ಈ ಥರ ಬೇಯಿಸಾದ್ಮೇಲೆ ನಾವು ಆಲೂಗಡ್ಡೆನ ಹಾಕೋಬೇಕು. ತೊಳೆದಿರೋ ಅಂಥ ಆಲೂಗಡ್ಡೆನ ಹಾಕೋಬೇಕು. ತೊಳೆದಿರೋ ಅಂಥ ಆಲೂಗಡ್ಡೆನ ಹಾಕಬೇಕು ನೀಟಾಗಿ. ಈ ಥರ ಸ್ವಲ್ಪ ದಪ್ಪನೇ ಕಟ್ ಮಾಡಬೇಕು, ಚೆನ್ನಾಗಿರುತ್ತೆ ಸಾಂಬಾರಿಗೆಲ್ಲ. ತುಂಬ ಸಣ್ಣ ಕಟ್ ಮಾಡಿಬಿಟ್ರೆ ಸಿಗೋದೇ ಎಲ್ಲ ಬೆಂದೋಗ್ಬಿಡುತ್ತೆ. ಸೊ ಸ್ವಲ್ಪ ದಪ್ಪನೇ ಕಟ್ ಮಾಡ್ಕೊಳ್ಳೋಣ. ಕಟ್ ಮಾಡ್ಕೊಂಡಿದ್ದೀನಿ, ಇದನ್ನು ಹಾಕಿದ್ದೀನಿ. ಚೆನ್ನಾಗಿ ಇದನ್ನು ಎಣ್ಣೆಲಿ ಸ್ವಲ್ಪ ಫ್ರೈ ಮಾಡೋಣ. ಚೆನ್ನಾಗಿ ತಿರುಗಿಸ್ತಾ ಇರಬೇಕು. ಇದನ್ನೆಲ್ಲ ಚೆನ್ನಾಗಿ ಎಣ್ಣೆಲಿ ಹಾಕಿ ತಿರುಗಿಸಿದ್ಮೇಲೆ ಇದಕ್ಕೆ ಸ್ವಲ್ಪ ಬದನೆಕಾಯಿ ಟೇಸ್ಟಿಗೆ ಅಂತ ಚೆನ್ನಾಗಿರುತ್ತೆ. ನಾನಿದು ನಾನು ಇದು ಎಕ್ಸ್ಟ್ರಾನಲ್ಲು ಅಂದರೆ ಆಪ್ಷನಲ್ಲು, ನೀವು ಹಾಕ್ಕೊಂಡ್ರೆ ಹಾಕೋಬೋದು, ಹಾಕ್ಕೊಳ್ಳಲ್ಲ ಅಂದರೆ ನಿಮ್ಮಿಷ್ಟ. ನನಗೆ ಟೇಸ್ಟು ಚೆನ್ನಾಗಿರುತ್ತೆ, ಸೊ ಅದಕ್ಕೋಸ್ಕರ ಹಾಕಿದ್ದೀನಿ. ನೀವು ಕೂಡ ಹಾ ಇಷ್ಟ ಇದ್ದರೆ ಹಾಕೋಬೋದು, ಇಲ್ಲ ಅಂದರೆ ನಿಮ್ಮಿಷ್ಟ, ಸ್ಕಿಪ್ ಮಾಡ್ಬೋದು. ನೋಡಿ ಈ ಥರ ಎಲ್ಲ ಫ್ರೈ ಮಾಡ್ಕೊಬೇಕು. ಫ್ರೈ ಮಾಡಾದ್ಮೇಲೆ ನೀಟಾಗಿ ತಿರುಗ್ತಾ ಇರಬೇಕು. ಫ್ರೈ ಎಲ್ಲ ಆಯಿತು. ಇದಕ್ಕೆ ಕಡಲೆಕಾಳನ್ನು ಹಾಕ್ಕೊಳ್ಳೋಣ ಈಗ. ನೋಡಿ ತೊಳೆದಿರೋ ಅಂಥ ಕಡಲೆಕಾಳಿದೆ, ಇದನ್ನು ಚೆನ್ನಾಗಿ ತೊಳೆದು ಇಟ್ಟಿದ್ದೀನಿ. ಇದನ್ನು ಫ್ರೈ ಮಾಡ್ಕೊತೀನಿ ಇವಾಗ. ಎಲ್ಲ ಹಾಗೆ ಹಾಕಬೇಕು. ಹಾಕಿಬಿಟ್ಟು ಎಲ್ಲನೂ ನೀಟಾಗಿ ನೀಟಾಗಿ ತೊಳೆದಿಟ್ಕೊಂಡು ಹಾಕಬೇಕು. ಯಾವತ್ತು ಹೆಲ್ತ್ ಚೆನ್ನಾಗಿರಬೇಕು ಅಂದರೆ ನೀಟಾಗಿ ತೊಳೆದು ಎಲ್ಲ ತರಕಾರಿಗಳನ್ನ ತಿನ್ನಿ. ಅಷ್ಟೊಂದು ಏನು ಮೊಳಕೆ ಬಂದಿರಲಿಲ್ಲ, ಸ್ವಲ್ಪ ಸ್ವಲ್ಪ ಬಂದಿತ್ತು. ಸೊ ಇವತ್ತು ಸಾಂಬಾರಿಗೆ ಇದೇ ಮಾಡೋಣ ಅಂದ್ಬಿಟ್ಟು ಮಾಡಿದೆ. ಎಲ್ಲ ಈ ಥರ ತೆಗೆದು ಹಾಕೋಬೇಕು ಇದ್ರೊಳಗಡೆ. ನೋಡಿ ಹಾಕ್ಕೊಂಡಿದ್ದೀನಿ. ಈಗ ತರಕಾರಿ ಎಲ್ಲ ಫ್ರೈ ಮಾಡ್ಕೊಂಡಾದ್ಮೇಲೆ ನಾವು ಖಾರ ಆಡಿಸಿದ್ದೀವಲ್ಲ, ಅದನ್ನು ಖಾರನ ಹಾಕ್ತೀವಿ. ರುಬ್ಕೊಂಡಿರೋ ಅಂಥ ಮಸಾಲಾನ ಹಾಕ್ತೀವಿ. ಹಾಕ್ಬಿಟ್ಟು ಸ್ವಲ್ಪ ಎಷ್ಟು ಇದಕ್ಕೆ ನಿಮ್ಮ ತೆಳ್ಳಗೆ ಬೇಕು ಅಂದರೆ ತೆಳ್ಳಗೆ ಮಾಡ್ಕೊಳ್ಳೋರು ತುಂಬ ಇಷ್ಟ ಇಷ್ಟಪಡೋರು ಇರ್ತಾರೆ, ಗಟ್ಟಿ ಇಷ್ಟಪಡೋರು ಇರ್ತಾರೆ ಸಾಂಬಾರನ್ನ. ಸೊ ನಾವು ಸ್ವಲ್ಪ ಗಟ್ಟಿಗೆ ಮಾಡ್ಕೊತೀನಿ. ನೋಡಿ ಈ ಹದಕ್ಕೆ ಮಾಡ್ಕೊತೀನಿ ನಾನು. ತುಂಬ ತೆಳ್ಳಗಿದ್ರೆ ಚೆನ್ನಾಗಿರಲ್ಲ ಅಂತ ಸ್ವಲ್ಪ ಗಟ್ಟಿಯಾಗೆ ಮಾಡ್ಕೋಬೇಕು, ಚೆನ್ನಾಗಿರುತ್ತೆ ಸಾಂಬಾರು. ಸೊ ನಾನು ಈ ಟೈಪಲ್ಲಿ ಇಷ್ಟು ಹದಕ್ಕೆ ಮಾಡ್ಕೊತಾ ಇದ್ದೀನಿ. ಮಾಡ್ಕೊಂಡಾದ್ಮೇಲೆ ಚೆನ್ನಾಗಿ ಇದನ್ನೆಲ್ಲ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಾದಮೇಲೆ ಇವಾಗೆಲ್ಲ ಹಾಕಾದ್ಮೇಲೆ ಇದು ಹುಣಸೆ ಹಣ್ಣನ್ನು ನುಣಿ ಹಾಕಿದ್ದೆ ನಾನು. ಖಾರಕ್ಕೂ ಆಡ್ಸೋಕ್ಕೇ ಹಾಕೋಬೇಕಾಗಿತ್ತು ಮಿಕ್ಸ್ ಗ್ರೈಂಡರ್ಗೆ, ಬಟ್ ನಾನು ಅದಕ್ಕೆ ಹಾಕ್ಕೊಳ್ಳಿಲ್ಲ. ಎಕ್ಸ್ಟ್ರಾ ನುಣಿ ಹಾಕಿದ್ದೆ, ಅದನ್ನು ಹಾಕ್ಕೊಂಡೆ. ನುಣಿ ಹಾಕಿದ್ದನ್ನು ಹಾಕಿದ್ದೆ. ರುಚಿಗೆ ಬದನೆಕಾಯಿ ಹಾಕಿದ ಮೇಲೆ ಅದಕ್ಕೆ ಹುಣಸೆ ಹಣ್ಣಿನ ಹುಳಿ ಇಲ್ಲ ಅಂದರೆ ಚೆನ್ನಾಗಿರಲ್ಲ, ಸೊ ಹಾಕಲೇಬೇಕು. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಟೇಸ್ಟ್ಗೆ ಅಂತ, ಅದನ್ನು ಹಾಕ್ತಾಯಿದ್ದೀನಿ. ಅದನ್ನು ಹಾಕಿ ಚೆನ್ನಾಗಿ ಇವಾಗ ತಿರುಗ್ಸೋಣ. ಮಿಕ್ಸ್ ಮಾಡ್ತಾಯಿದ್ದೀನಿ. ಈ ಥರ ಮಿಕ್ಸ್ ಮಾಡಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಈ ಹದಕ್ಕೆ ನಾವು ಮಾಡ್ಕೋಬೇಕು ಸಾಂಬಾರನ್ನ, ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿ ಬಂದಿರುತ್ತೆ. ಈ ಥರ ಆದಮೇಲೆ ಇದೆಲ್ಲ ಆದಮೇಲೆ ಸಾಂಬಾರಿಗೆ ಬೇಕಾಗಿರೋದು ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪಿಲ್ಲ ಅಂದರೆ ಸಾಂಬಾರೇ ಆಗಲ್ಲ. ಸೊ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊತಾ ಇದ್ದೀನಿ ನಾನು. ಈ ಹದ ಈ ಹದಕ್ಕೆ ಹಾಕ್ಕೊತಾ ಇದ್ದೀನಿ. ಉಪ್ಪನ್ನ ಹಾಕ್ಕೊಂಡೆ, ಚೆನ್ನಾಗಿ ತಿರುಗ್ಸೋಣ. ನೋಡಿ ಈ ಥರ ತಿರುಗಿಸ್ತಾ ಇರಬೇಕು, ಚೆನ್ನಾಗಿರುತ್ತೆ. ಉಪ್ಪನ್ನ ಹಾಕ್ಕೊಂಡಾದ್ಮೇಲೆ ಕುಕ್ಕರ್ ಮುಚ್ಚಳನ ಮುಚ್ಚೋಣ. ಇದು ಎರಡು ಕೂಗ ಬರೋ ತನಕ ವೆಯ್ಟ್ ಮಾಡಬೇಕು. ಎರಡರಿಂದ ಮೂರು ಕೂಗು ಬರಲೇಬೇಕು. ನೋಡಿ ಬಂತು. ಇವಾಗ ಸಾಂಬಾರು ರೆಡಿ ಆಯಿತು. ನೀವು ಒಂದ್ಸಲ ಟ್ರೈ ಮಾಡಿ ಟೇಸ್ಟ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ ಹೇಳಿ. ಮತ್ತು ನಾನು ಎಕ್ಸ್ಟ್ರಾ ಎರಡು ಮೊಟ್ಟೆನೂ ಬೇಯಿಸ್ಕೊಂಡಿದ್ದೆ, ನಾವು ಊಟ ಮಾಡಿದ್ವಿ, ತುಂಬ ಸೂಪರಾಗಿ ಬಂದಿತ್ತು. ನೀವು ಟ್ರೈ ಮಾಡಿ. ಮತ್ತು ಇನ್ನೂ ಹೆಚ್ಚಿನ ವೀಡಿಯೋಸ್ಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಟೇಸ್ಟ್ ಹೇಗಿತ್ತು ಅಂತ ಹೇಳೋದನ್ನ ಮರಿಬೇಡಿ. Thanks, thank you friends, bye.
Bye.